ದೇಶ ವಿರೋಧಿ ಬಾವುಟ ಪ್ರದರ್ಶಿಸಿ ಘೋಷಣೆ ಕೂಗಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಗಡಿಪಾರು ಮಾಡಿ ಹಿಂದೂ ಜಾಗರಣೆ ವೇದಿಕೆಯಿಂದ ಕೆಜಿಎಫ್ ಎಸ್ಪಿಗೆ ದೂರು. E five ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ಪಟ್ಟಣದಲ್ಲಿ ಈದ್ ಮಿಲಾದ್ ಹಬ್ಬದ ದಿನದಂದು ಪ್ಯಾಲೆಸ್ತೈನ್ ಹಾಗೂ ಉಗ್ರ ಸಂಘಟನೆಗಳ ಬಾವುಟ ಪ್ರದರ್ಶಿಸಿ ಘೋಷಣೆ ಕೂಗಿದವರನ್ನ ಗಡಿಪಾರು ಮಾಡುವಂತ ಆಗ್ರಹಿಸಿ ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ಕೆಜಿಎಫ್ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿ ಶಿವಾಂಶು ರಜಪೂತ್ ರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿ ಮಾತನಾಡಿದ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು, ಬಂಗಾರಪೇಟೆಯಲ್ಲಿ ಇದೇ ತಿಂಗಳು ಐದನೇ ತಾರೀಕು ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಪ್ಯಾಲೆಸ್ಟೈನ್ ಹಾಗೂ ಉಗ್ರ ಸಂಘಟನೆಗಳ ಬಾವುಟಗಳನ್ನು ಪ್ರದರ್ಶಿಸಿ ದೇಶದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದು ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಿ ಭಯದ ವಾತಾವರಣವನ್ನ ಸೃಷ್ಟಿಸಿರೋದು ಖಂಡನೀಯ. ಇಂತಹ ಮತಾಂಧ ಕಿಡಿಗೇಡಿಗಳಿಗೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಗಡಿಪಾರು ಮಾಡಬೇಕು ಅಂತ ಆಗ್ರಹ ಮಾಡಿದ್ರು. ಈ ಸಂದರ್ಭದಲ್ಲಿ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಚಾಲಕ ಚಂದ್ರಕುಮಾರ್, ರಾಜ್ಯ ಟೋಲಿ ಸದಸ್ಯ ಕಿಶೋರ್ ರಾಮಮೂರ್ತಿ, ಮುಖಂಡರುಗಳಾದ ಬಿವಿ ಮಹೇಶ್, ಹನುಮಪ್ಪ, ಪ್ರಭಾಕರ್ ರಾವ್, ಬಿಪಿ ಮಹೇಶ್ ಸೇರಿದಂತೆ ಇತರ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು. Tumatagere Shivaraju M, E five news, Bangarapete.
ವಿಚಾರ ಹೇಳಿ.
ಹಾಂ ಸರ್, ವಿಚಾರ ಹೇಳ್ತೀನಿ. ಏನ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಐದನೇ ತಾರೀಕು ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂತ ಬಾವುಟವನ್ನು ಪ್ರದರ್ಶಿಸ್ತಾರೆ. ಇದರ ವಿರುದ್ಧ ಘೋಷಣೆಯನ್ನು ಕೂಗಿ ಇದರ ವಿರುದ್ಧ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಿ ಭಯದ ವಾತಾವರಣವನ್ನು ಸೃಷ್ಟಿಸಿರುತ್ತಾರೆ. ಅದು ಖಂಡನೀಯ. ಹಾಗಾಗಿ ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಮತಾಂಧ ಕಿಡಿಗೇಡಿಗಳಿಗೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಗಡಿಪಾರು ಮಾಡಿ ತಮ್ಮ ಇಲಾಖೆಯಿಂದ ಸಮಾಜಕ್ಕೆ ಸೂಕ್ತ ಸಂದೇಶ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಬಂಗಾರಪೇಟೆಯಲ್ಲಿ ಪೊಲೀಸ್ ಇಲಾಖೆ ಮೇಲೆ ಆ ಆ ಅನ್ಯಕೋಮಿನ ಹುಡುಗರಿಗೆ ಭಯ ಇಲ್ಲ. ಹಾಗಾಗಿ ಆ, ತಾವು ಆದಷ್ಟು ಕಠಿಣ ಕ್ರಮ ಜರುಗಿಸಿ ಅವ್ರಿಗೆ ಟೈಟ್ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ ಸರ್.
ಖಂಡಿತ ಕಾನೂನು ಪ್ರಕಾರ ಎಲ್ಲ ಕ್ರಮ ತಗೊಳ್ತೀವಿ.
ಹಾಂ.
ನೆಕ್ಸ್ಟ್ ಟೈಮ್ ಮುಂದಿನ ಈ ಥರ ಯಾರು ಕ್ರಮ ಮಾಡ್ತಾರೆ, ಈ ಥರ ಮಾಡ್ತಾರೆ, ಕಠಿಣ ಕ್ರಮ ಆಗುತ್ತೆ ಅವ್ರ ಮೇಲೆ. ಓಕೆ,
ಸರ್, ಬಂಗಾರಪೇಟೆನಲ್ಲಿ ಇದುವರೆಗೂ ಈ ಥರ ನಡೆದೇ ಇಲ್ಲ ಸರ್.
ಅದಕ್ಕೆ ಫಸ್ಟ್ ಟೈಮ್ಗೆ ನಾವು ಸ್ವಲ್ಪ ಟೈಟ್ ಮಾಡ್ತೀವಿ.
ಫಸ್ಟ್ ಇನ್ಸಿಡೆಂಟ್ ಇದು. ತಾವು ಒಳ್ಳೆ ಆಫೀಸರ್ ಇದ್ದೀರಾ, ಸ್ವಲ್ಪ ಇದನ್ನು ಸೀರಿಯಸ್. ಮೊನ್ನೆ ಈದ್ ಮಿಲಾದ್ ಹಬ್ಬದಂದು ಬಂಗಾರಪೇಟೆ ನಗರದಲ್ಲಿ ಮುಸ್ಲಿಂ ಮತ ಬಾಂಧವರು ಏನವತ್ತು ಹಬ್ಬ ಆಚರಣೆ ಮಾಡ್ತಿದ್ರು, ಮೆರವಣಿಗೆ ಮಾಡುವಾಗ ನಮ್ಮ ಭಾರತದ ಧ್ವಜವನ್ನು ಹಿಡಿಯದೆ ಪಾಕಿಸ್ತಾನ್ ಧ್ವಜವನ್ನು ಹಿಡಿದು ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ದೇಶದ ವಿರುದ್ಧ ಸ್ಲೋಗನ್ಗಳು ಹಾಕಿದ್ದಾರೆ. ಇಂಡೈರೆಕ್ಟ್ ಆಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋ ರೀತಿಯಲ್ಲಿ ವರ್ತಿಸಿದ್ದಾರೆ. ಅವ್ರ ಬಗ್ಗೆ ನಾವು ಕ್ರಮ ಕೊಡಬೇಕು, ಕೈಗೊಳ್ಳಬೇಕು ಅಂತ ಈಗಾಗಲೇ ನಾವು ದೂರು ಸಲ್ಲಿಸಿದ್ವಿ. ನಮ್ಮ ದೂರನ್ನು ಪರಿಗಣಿಸಿ ಈಗಾಗಲೇ ಅವ್ರನ್ನ ಹತ್ತು ಜನನ ಬಂಧಿಸಿದ್ದಾರೆ. ಮತ್ತೆ ಅವ್ರ ಮೇಲೆ ಕೇಸ್ ಕೂಡ ಈಗಾಗಲೇ ರಿಜಿಸ್ಟರ್ ಆಗಿದೆ. ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಮುಖ್ಯವಾಗಿ ಹಿಂದೂ ಹಿಂದೂ ಜಾಗರಣ ವೇದಿಕೆಯ ನಮ್ಮ ಎಲ್ಲ ನಮ್ಮ ಹಿಂದೂ ಪರ ಸಂಘಟನೆಗಳು ಸೇರಿ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಇವತ್ತು ಭೇಟಿ ಮಾಡಿ ಭೇಟಿ ಮಾಡಿ ಅವ್ರಿಗೆ ಮನವಿ ಸಲ್ಲಿಸಿದ್ದೀವಿ. ಬಂಗಾರಪೇಟೆನಲ್ಲಿ ಯಾವತ್ತೂ ಅಷ್ಟೇ ಕೋಮುಗಳಿಗೆ ಇದುವರೆಗೂ ನಡೆದಿಲ್ಲ. ನಮ್ಮ ಬಂಗಾರಪೇಟೆ ಯಾವತ್ತು ಶಾಂತಿಪ್ರಿಯ ಒಂದು ನಾಡು. ಇವತ್ತು ಯಾರೋ ಒಂದಷ್ಟು ಜನ, ನಾನು ಎಲ್ಲರಿಗೂ ಹೇಳಲ್ಲ, ಯಾರೋ ಒಂದು ಹತ್ತು ಜನ ಕಿಡಿಗೇಡಿಗಳು ಇವತ್ತು ಈ ದುಷ್ಕೃತ್ಯ ದುಷ್ಕೃತ್ಯ ವಹಿಸಿದ್ದಾರೆ. ಇಂಥ ಒಂದು ಘಟನೆ ಮತ್ತೆ ಬಂಗಾರಪೇಟೆಯಲ್ಲಿ ನಡೀಬಾರ್ದು. ಇದನ್ನ ನೀವು ತುಂಬಾ ಸೀರಿಯಸ್ ಆಗಿ ತಗೋಬೇಕು. ಈ ಹತ್ತು ಜನರನ್ನ ಏನು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಅವ್ರನ್ನ ಗಡೀಪಾರು ಮಾಡಬೇಕು ಅಂತ ನಾವು ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ. ಅದಕ್ಕೆ ಅವರು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಂದೆ ಈ ಥರ ಘಟನೆ ನಡಿ ನಡೀದೆ ನಾವು ಕ್ರಮ ವಹಿಸ್ತೀವಿ ಅಂತ ಹೇಳಿದ್ದಾರೆ. ಏನಾಗಿದೆ ಅವತ್ತು ವಿಡಿಯೋ ತಾವೆಲ್ಲ ನೋಡ್ಬೋದು, ಸುಮಾರು ಜನ ನೋಡಿದ್ದಾರೆ, ತಡೆದಿದ್ದಾರೆ. ಪೊಲೀಸ್ನವ್ರು ಕೂಡ ತಡೆದ್ರು ಸಹ ಅವ್ರು ಪೊಲೀಸ್ನವ್ರು ಕೂಡ ಕೇರ್ ಮಾಡಲಿಲ್ಲ. ಅಂದರೆ ಭಯದ ಅವ್ರಿಗೆ ಭಯನೇ ಇಲ್ಲ. ನಾವಿರೋ ಹಿಂದೂಸ್ತಾನದಲ್ಲಿ ಇದೀವಿ ಅನ್ನೋದನ್ನ ಅವ್ರು ಮರ್ತೋಗ್ಬಿಟ್ಟಿದ್ದಾರೆ. ನಾವು ಭಾರತ ದೇಶದಲ್ಲಿ ಇದೀವಿ ಅಂತ ಮರ್ತೋಗ್ಬಿಟ್ಟಿದ್ದಾರೆ. ಯಾರೇ ಮಾಡಿದ್ರು ತಪ್ಪೇ. ಇಂಥ ಒಂದು ಕೃತ್ಯ ಮತ್ತೆ ಆಗಬಾರ್ದು ಅಂತ ಇವತ್ತು ನಾವು ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡಿ ನಮ್ಮ ಎಲ್ಲ ಹಿಂದೂ ಪರ ಸಂಘಟನೆಗಳು ಇವತ್ತು ಬಂದು ಭೇಟಿ ಮಾಡಿ ಅವರಿಗೆ ಮನವಿ ಮಾಡಿದ್ದೀರಿ. ಅವರು ನಮಗೆ ಈ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಬಂಗಾರಪೇಟೆನಲ್ಲಿ ಹದಿನೈದು ಹದಿನಾರು ಸಾವಿರ ಜನ ಮುಸ್ಲಿಮ್ಸ್ ಇದ್ರು ಸಹ ಯಾವತ್ತೂ ಈ ಥರ ಘಟನೆ ನಡಿ ನಡೀಲಿಲ್ಲ. ಮುಂದೆ ನಡೀಬಾರ್ದು ಅಂತ ಕೂಡ ಎಚ್ಚರ ವಹಿಸ್ಬೇಕು ಅಂತ ನಾವು ಮನವಿ ಮಾಡಿದ್ವಿ. ಮಾತಾಡಿ.
ಇಲ್ಲ ಸರ್, ಅಲ್ಲ, ಅವ್ರು ಮಾತಾಡೋದು.
ಸರಿ ಮಾತಾಡಿ.
ಮೊನ್ನೆ ನಡೆದಂತಹ ಈದ್ ಮಿಲಾದ್ ಹಬ್ಬದಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹಾಗೂ ದೇಶದ ವಿರುದ್ಧ ಘೋಷಣೆಗಳು ಇವೆಲ್ಲ, ಪ್ಯಾಲೆಸ್ತೀನ್ ಧ್ವಜ ಅವ್ರಿಗೆ ಯಾವ ಥರ ಬಂತು, ಎಲ್ಲಿಂದ ಬಂತು, ಯಾರು ಅದನ್ನು ಇಟ್ಕೊಂಡು ತೀರ್ಸಿದ್ರು, ಅದರ ಹಿನ್ನೆಲೆ ಯಾರು ತೀರ್ಸಿದ್ರು, ಅವ್ರನ್ನ ಅದರ ಅವ್ರ ಹಿನ್ನೆಲೆ ಏನಂತ ಪೊಲೀಸವರು ತನಿಖೆ ಮಾಡಬೇಕಾಗತ್ತೆ. ಇದನ್ನ ಹಿಂದೂ ಜಾಗರಣ ವೇದಿಕೆ ಎಲ್ಲ ಒಟ್ಟು ಹಿಂದೂ ಪರ ಸಂಘಟನೆಗಳು ತೀವ್ರವಾಗಿ ಖಂಡಿಸ್ತಾ ಇದ್ದೀರಿ. ಅವ್ರು ಕೂಡಲೇ ಗಡಿಪಾರು ಮಾಡದೆ ಇದ್ದಲ್ಲಿ ಕಾನೂನಾತ್ಮಕ ಹಾಗೂ ಒಟ್ಟು ಹಿಂದೂ ಜಾಗರಣ ವೇದಿಕೆ ಎಲ್ಲ ಹಿಂದೂ ಪರ ಸಂಘಟನೆಗಳು ನಾವು ಒಟ್ಟು ದೊಡ್ಡ ಹೋರಾಟಕ್ಕೆ ಕರೆ ಕೊಡ್ತೀರಂತ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಂತೀನಿ.
ಶಾಂತವಾಗಿ ನಡೀತಿರೋಂಥ ಈ ಜಿಲ್ಲೆಯಲ್ಲಿ ಕೆಲವು ಉಗ್ರಗಾಮಿ ಶಕ್ತಿಗಳು ಮೊನ್ನೆ ದಿನ ಹಬ್ಬ ನಡೀತಾ ಇರುವಾಗ, ಮುಸಲ್ಮಾನ್ ಬಾಂಧವರು ಈದ್ ಮಿಲಾದ್ ನಡೀತಿರುವಾಗ ಅವರು ಪ್ಯಾಲೆಸ್ಟೈನ್ ಧ್ವಜನ ಹಾಕೋದ್ರ ಮೂಲಕ ನಾವು ಈ ಸಮಾಜಕ್ಕೆ, ಈ ದೇಶಕ್ಕೆ ನಾವು ಒಳಪಟ್ಟಿದ್ದೀವಿ ಅನ್ನೋದಕ್ಕಿಂತ ನಾವು ಬೇರೆ ಅಂತ ತೋರಿಸ್ಕೊಳ್ಳೋ ದೃಷ್ಟಿಯಿಂದ ಮತ್ತೆ ತಮ್ಮ ಉಗ್ರಗಾದಿತನವನ್ನು ಇದ್ರ ಮೂಲಕ ಪ್ರದರ್ಶನ ಮಾಡಿದ್ದಾರೆ. ತಡೆದ್ರು ಕೂಡ ನಿಲ್ಲಿಸದೆ ಗಾಡಿನ ಇಡೀ ಊರಿನಲ್ಲಿ ಸುತ್ತಾಡಿಸಿದ್ದಾರೆ ಆ ಧ್ವಜ ಹಿಡ್ಕೊಂಡು. ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ, ಮುಂದಿನ ಬರೋ ದಿನಗಳಲ್ಲಿ ಯಾರ ಸಹಕಾರದಿಂದ ಈ ತರ ಮಾಡ್ತಿದ್ದಾರೆ? ಇದರಿಂದ ಇಡೀ ಒಂದು ಶಾಂತಿಯನ್ನು ಕಲ್ಕೋ ದೃಷ್ಟಿಯಿಂದ ಈ ಒಂದು ಚಟುವಟಿಕೆ ನಡೆದಿದೆ. ಇದನ್ನು ಇವಾಗಲೇ ಹಾಕಿ ಹತ್ತಿಕ್ತೆ ಹೋದ್ರೆ ಮುಂದಿನ ಬರ ದಿನಗಳಲ್ಲಿ ಇದು ಶಾಂತಿ ನಾಡಾಗಿ ಉಳಿಯೋದಿಲ್ಲ. ಈ ಕೋಲಾರ ಜಿಲ್ಲೆ ಏನಿದೆ ಶಾಂತಿಯಾಗಿ ಉಳಿಬೇಕು ಅಂದ್ರೆ ಸೂಕ್ತವಾದ ಕ್ರಮಗಳನ್ನು ಕೈಗೊಂಡು ಅವ್ರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡ್ತಿದ್ರೆ ಮಾತ್ರ ಇದು ಉಳಿಯುತ್ತೆ. ಇಲ್ಲ ಬರೋ ದಿನಗಳಲ್ಲಿ ಇದೇ ತರ ಹೋಗ್ತಾ ಇದ್ರೆ ಅವರು ನಾವು ಬೀಜ ಬಿತ್ತಾ ಇದ್ದಾರೆ ಉಗ್ರವಾದಿ ಚಟುವಟಿಕೆಗೆ, ಇಲ್ಲೇ ಹತ್ತಿಕ್ಬೇಕು ಅಂತ ಇವತ್ತಿನ ವರಿಷ್ಠ ಜಿಲ್ಲೆಯ ವರಿಷ್ಠಾಧಿಕಾರಿಗಳಿಗೆ ಕೇಳ್ಕೊಂಡಿದೀವಿ ನಾವು. ಅವರು ಸೂಕ್ತ ಕ್ರಮ ಕೈಗೊಳ್ತಾರೆ ಅಂದ್ಬಿಟ್ಟು ನಂಬಿಕೆ ಇಟ್ಕೊಂಡ್ಬಿಟ್ಟು ಈ ಮನವಿ ಸಲ್ಲಿಸಿದೀವಿ. ಇದನ್ನ ನಾವು ಇದು ಈ ಸರ್ಕಾರದ ಕಡೆಯಿಂದ ಮತ್ತು ಪೊಲೀಸ್ನವ್ರ ಕಡೆಯಿಂದ ಇದನ್ನು ನಾವು ಎದುರು ನೋಡ್ತಿದೀವಿ.